ध्यान देकर हाँ।
ಅಂದ್ರೆ
ಮಾಡ್ಬೇಕು. ಇಲ್ಲ, ರಾಜಕೀಯ ಕೆತ್ಕೊಂಡು ಅಲ್ಲಿ ಹೊಟ್ಬಿಡೋದು, ಇಲ್ಲಿ ಹೊಟ್ಬಿಡೋದು, ಅವ್ರು ತೆಗಿಲಿ ಇವ್ರು ತೆಗಿಲಿ ಎಂಬುದು ಯಾವ ನನ್ನ ಆಟದ ನಿಂತಿರ್ತಾರೆ ಒಂದೊಂದು ಒತ್ತಡ ಇಂಥ ಮಾತ್ರ ಮಾಡಕ್ಕಿಲ್ಲ.
ಒಂದೆರಡು ಬಸ್ ಯಾವನ ಬಂದು ತಡ್ಕೊಂಡು ಒಂದು ಒಂದು ವಿಡಿಯೋ ಮಾಡಿ ಕಳ್ಸೋಣ.
ಇವಾಗ ಯಾವ ಹಾಳಾಗಿ ಹೋಗ್ಲೇಳು, ಗೋಡೆಕ್ಕೆಲ್ಲ ನೀರು ಇಳ್ಕೊಂಡು.
ಮಾತಾಡು, ಯಾಕೆ ಸುಮ್ಕಂತೀಯ?
ಇಂಜಿನಿಯರ್ ಕೂಡ ಬಂದರು, ತೆಗೆದ್ಬಿಟ್ಟು ನಾಳೆನೆ ಮಾಡಿಸ್ತೀನಿ ನಾಡ್ದು ಮಾಡಿಸ್ತೀನಿ ಅಂತ ಹೇಳಿ ರಾಜಕೀಯ ಕೇಳ್ಕೊಂಡು ಅಲ್ಲೋಸ್ಬಿಟ್ಟ ಅಲ್ಲೋಸ್ಬಿಟ್ಟಿದ್ದಾನೆ. ಎಲ್ಲಂದ್ರೆ ಅಲ್ಲೇ ನೀರು ನಿಂತ ಮನೇಲಿ ನುಗ್ಗಿದ್ದೆ ನಾವ್ ಇರೋದಂಗೆ ಅಲ್ಲಿ. ಇದಕ್ಕೆಲ್ಲ ಯಾರು ಹೊಣೆ?
ಬನ್ನಿ, ಎಲ್ಲ ನಿಂತ್ಕೊಂಡು ಹೊಡ್ಕೊಳ್ಳಿ.
ಏ, ಅದ್ ಬೇರೆದಾಕಪ್ಪ.
ಈ ಬಸ್ ಬಂದ್ರೆ ಮಾಧ್ಯಮ ಬಿಟ್ರೆ ಒಂದೆರಡು ಬಸ್ ತರ್ಕೊಂಡ್ರು ತರ್ಕೊಂಡು ಯಾವಾಗ ಅಲರ್ಟ್ ಆಗ್ತಾರೆ? ಬಿಡು, ಅದೇ ಬಿಡೋದು.
ಇದು ಎರಡನೇ ಸಾರಿ ನೀರು ನಿಂತು ಮನೆ ಒಳಗೆ ಹೋಗಿರೋದು. ಬೆಳಿಗ್ಗೆ ಐದು ಗಂಟೆಗೆ ನಮಗೆ ಕರೆಂಟ್ ಸಮೇತ ಶಾಕ್ ಆಗಿ ಎಲ್ಲ ಹೊರಗಡೆಗೆ ಬಂದು ನಿಂತಿದ್ದೀವಿ.
ಮನೆ ಎಲ್ಲ ಗ್ರೌಂಡ್ ಆಗೈತೆ.
ಒಂದು ಕಡೆ ಚರಂಡಿ ತೆಗೆದು ಒಂದು ಕಡೆ ಬಿಡೋದು, ಈ ತರ ಸ್ವಲ್ಪ ಎಲ್ಲ ರಾಜಕೀಯ ಒತ್ತಡದಿಂದ ಹಿಂಗೆಲ್ಲ ಆಗ್ಬಿಟ್ಟು ರಾ- ಎರಡೂ ಕಡೆಯಿಂದಲೂ ನಮಗೆ ತೊಂದರೆ ಆಗಿರೋದು, ಎರಡೂ ಕಡೆಯಿಂದಲೂ ತೊಂದರೆ ಆಗಿದೆ ನಮಗೆ.
ರಾಜಕೀಯ ಅಂದ್ರೆ ಯಾರು? ಎರಡು ಪಕ್ಷ, ಕರ್ನಾಟಕ, ಆಂಧ್ರ.
ಈಗ ಯಾರೋ ಬಿದಾರೆ ಅಂತ ಮೂರು ದಿವಸ ನಮಗೆ ಪೆಟ್ಟಿಗೆ ತೆಗೆದಂಗೆ ಅವ್ರು ನಿಲ್ಸಿದ್ರು. ಇಲ್ಲ ಚರಂಡಿ ಕಂಪ್ಲೀಟ್ ಆಗೋಗೋದು, ಡ್ರೈನೇಜ್ ಆಗಿರೋದು ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಿರ್ಲಿಲ್ಲ, ಕೆಲಸ ಆಗೋದು ನಮಗೆ. ಆ ಕಡೆ ಈ ಕಡೆ ಫಸ್ಟ್ ಮಾಡ್ಲಿ ಅಂತ ಇವರು ಸ್ಟೇಟ್ನವರು, ಇವ್ರು ಅವ್ರು ಮಾಡ್ಲಿ ಅಂತ ಇವ್ರು, ಹಿಂಗಾಗ್ಬಿಟ್ಟು ನಮ್ಗೆ ನಮಗೆ ತೊಂದರೆ ಆಗ್ತಿರೋದು. ಇದು ಎರಡನೇ ಸಾರಿ ಮನೆಗೆ ನೀರು ಹೋಗಿರೋದು. ನಾವು ಐದಾರು ಜನ ಮನೆಗೆ ಒಳಗಿದ್ವಿ, ಗ್ರೌಂಡ್ ಆದಾಗ ಹೊರಗೆ ಎದ್ದು ಬಂದಿದೀವಿ. ದಯವಿಟ್ಟು ನಮಗೆ ಆದಷ್ಟು ಬೇಗ ಇರು ಡ್ರೈನೇಜ್ ಲೇಟ್ ಮಾಡಂಗಿಲ್ಲ, ಚರಂಡಿ ಆಗ್ಲಿ ಡ್ರೈನೇಜ್ ಹೊಡೆದು ಸುಮ್ಮನೆ ಆಗಂಗಿಲ್ಲ, ಬೇಗ ಕೆಲಸ ಮಾಡಿ.
ಕರ್ನಾಟಕ ಸರ್ಕಾರ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಹುಲಿಕುಂಟೆ ಹೋಬಳಿ, ತಡಕೂರು ಗ್ರಾಮ ಪಂಚಾಯತಿ.
ಅಕಾಲಿಕ ಮಳೆಯಿಂದ ಪ್ಲಸ್ ಗ್ರಾಮ ಪಂಚಾಯತಿ ನಿರ್ಲಕ್ಷ್ಯದಿಂದ ಎಷ್ಟೋ ಮನೆಗಳು ನೀರು ಮುಳುಗಾಗಿದ್ದಾವೆ. ಅದ್ರ ಜೊತೆ ಜೊತೆಗೆ ರೋಡಿನ ಅಗಲೀಕರಣದಿಂದ ಪ್ಲಸ್ಸು ಈ ಚರಂಡಿಯನ್ನು ಒಡೆದಿದ್ದಾರೆ, ಅದು ಪೂರ್ಣಗೊಳಿಸಿಲ್ಲ, ಅಪೂರ್ಣಗೊಳಿಸಿದ್ದಾರೆ.
ನಿರ್ಲಕ್ಷ್ಯತನದಿಂದ.
ಅದರಿಂದ ಈ ಕರೆಂಟ್ ಪೋಲು ಅವೆಲ್ಲ ಇರೋದ್ರಿಂದ ಚ ಪ್ಲಸ್ಸು ಕೆಲವು ರಾಜಕೀಯ ಒತ್ತಡಗಳಿಂದ ಬೇಗ ಅವ್ರು ತೆರವುಗೊಳಿಸ್ತಿಲ್ಲ. ಪಾಪ ಪೂರಾ ತೆರವುಗೊಳಿಸಿರೋ ಕಡೆ ಡ್ರೈನೇಜ್ ಮಾಡಿದ್ದಾರೆ, ಅದು ಕ್ಲಿಯರೆನ್ಸ್ ಇರೋದ್ರಿಂದ ಮನೆಗಳಿಗೆ ನೀರು ನುಗ್ಗಿದೆ. ಅದಕ್ಕೆ ಹೊಣೆ ಯಾರು? ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಅದನ್ನು ಕಿವಿಗೆ ಹಾಕ್ಕೊಂಡು ಪೂರ್ಣಗೊಳಿಸ್ಬೇಕಂತ ಗ್ರಾಮಸ್ಥರು ಪ್ಲಸ್ ಇಲ್ಲಿ ನಾವಿನ್ನ ವಾಸಿಗಳು ಮಾಡಿದ್ದಾರೆ.
ಸರ್, ಇವತ್ತು.